ಈ ಬಾರಿ ಬಿಗ್ ಬಾಸ್ಗೆ ಚಂದ್ರಪ್ರಭಾ ಹಾಸ್ಯ ನಟ ಬರ್ತಾರಂತೆ. ನಿಜವಾಗ್ಲೂ ಇವ್ರು ಗೆಲ್ಲಲ್ಲ ರೀ ಬಂದ್ರು. ಯಾಕೆ ಅಂದರೆ ಕಳೆದ ಬಾರಿ ತುಕಾಲಿ ಅವರು ಕೂಡ ಹಾಸ್ಯ ನಟನೆ, ಅವ್ರನ್ನ ಯಾವ ರೀತಿ ಉಪಯೋಗಿಸಿಕೊಳ್ಳಲಾಯಿತು, ಅವರನ್ನು ಯಾವ ರೀತಿ ಪ್ರತಿಬಿಂಬಿಸಲಾಯಿತು ಅಂತ ನೀವೆಲ್ಲರೂ ಕೂಡ ನೋಡಿದ್ರಿ ಅಲ್ಲ ರೀ. ಅಲ್ಲಿಗೆ ಒಂದು ವೇಳೆ ಚಂದ್ರಪ್ರಭು ಅವರು ಬಂದರೂ ಕೂಡ ಈ ಕಾರ್ತಿಕ್ ರೀತಿಯವ್ರಿಗೆ ಹೆಣ್ಣು ಹುಡುಗಿರ ಚಾಳಿಯನ್ನು ಇಟ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ಕಾರ್ತಿಕ್ ಅವ್ರು ನೀವು ನೋಡಿದ್ರಿ, ಕಳೆದ ಬಾರಿ ಸಂಗೀತ ಅವ್ರನ್ನ ಒಂದು ಕಡೆ ಲವ್ ಮಾಡ್ತೀನಿ ಅಂತಾರೆ, ಮತ್ತು ಇನ್ನೊಂದು ಕಡೆ ನಮ್ರತಾ ಅವ್ರನ್ನ ಲವ್ ಮಾಡ್ತೀನಿ ಅಂತಾರೆ. ಈ ರೀತಿ ಎಲ್ಲ ಕೊನೆವರೆಗೂ ಸೀಸನ್ಗೆ ಎಳ್ಕೊಂಡು ಹೋದರು. ಆದರೆ ಹೆಣ್ಣಿನ ಪ್ರಿಯ, ಹೆಣ್ಣಿನ ಲೋಲ ಅಂತಾರಲ್ಲ, ಆ ರೀತಿ ಇವ್ರಿಗೆ ಮಾಡೋಕ್ಕಾಗಲ್ಲ. ಯಾಕೆಂದರೆ ಇತ್ತೀಚೆಗೆ ತಾನೇ ಇವರು ಮದುವೆ ಆಗಿದ್ದಾರೆ ಚಂದ್ರಪ್ರಭಾ ಅವರು. ಹಾಗಾಗಿ ಇವರಿಗೆ ಆ ಒಂದು ಲೆವೆಲ್ಗೆ ಇಬ್ಬರು ಹುಡುಗಿರು, ಮೂರು ಹುಡುಗಿರು ಈ ರೀತಿ ಮಾಡಿದ್ರೇ ಗೆಲ್ಲೋದು ಅಂತ ಅನ್ನಿಸ್ಬಿಟ್ಟಿದೆ. ನಿಜವಾಗ್ಲೂ ಈ ಹಿಂದೆ ಎಲ್ಲ ಶ್ರೀರಾಮನ ಅವತಾರ ಇರೋರನ್ನ ಗೆಲ್ಲಿಸಬೇಕು, ಅವ್ರನ್ನ ನಂಬರ್ 1 ಮಾಡಬೇಕು ಅನ್ನುವಂಥ ಒಂದು ಮನೋಭಾವ ಇರ್ತಿತ್ತು. ಆದರೆ ಇತ್ತೀಚಿನ ದಿನಗಳು ಅದನ್ನು ಉಲ್ಟಾ ಮಾಡಿದ್ರು ಬಿಗ್ ಬಾಸ್ 10ರಲ್ಲಿ ನೀವೆಲ್ಲರೂ ಕೂಡ ನೋಡಿದ್ರಿ. ಯಾರು ಕೂಡ ಊಹೆ ಮಾಡ್ಕೊಂಡಿರಲಿಲ್ಲ ಈ ರೀತಿ ಒಂದು ಕ್ಯಾರೆಕ್ಟರ್ ಇರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ಗೆಲ್ಲಿಸ್ತಾರೆ ಅಂತ. ನಿಜವಾಗ್ಲೂ ತುಂಬ ಜನಕ್ಕೆ ಶಾಕ್ ಆಯಿತು. ಯಾಕೆಂದರೆ ಒಳ್ಳೊಳ್ಳೆ ಕ್ಯಾರೆಕ್ಟರ್ ಇರ್ತಕ್ಕಂಥ ನಮ್ಮ ಆನೆ ವಿನಯ್ ಅವರು ಕೂಡ ಇದ್ದರು. ಅವ್ರೇನ್ರಿ ಹೆಂಡ್ತಿ ಬಿಟ್ಟರೆ ಇನ್ನೇನು ಬೇರೆ ಯಾರನ್ನೂ ಕೂಡ ಇದು ಮಾಡ್ತಿರ್ಲಿಲ್ಲ ಅವರು, ಏನೋ ಒಂದು ರೇಗಿಸ್ತಿರ್ಲಿಲ್ಲ, ಕೆಟ್ಟ ದೃಷ್ಟಿಲಿ ನೋಡ್ತಿರ್ಲಿಲ್ಲ. ಅಂಥವ್ರನ್ನ ಗೆಲ್ಲಿಸ್ಬೋದಾಗಿತ್ತು ಒಳ್ಳೆ ಕ್ಯಾರೆಕ್ಟರ್ ಇರ್ತಕ್ಕಂಥವ್ರನ್ನ. ಆದರೆ ಈ ರೀತಿ ಕ್ಯಾರೆಕ್ಟರ್ ಅವ್ರನ್ನ ಗೆಲ್ಲಿಸಿ ಒಂದು ಬಿಗ್ ಬಾಸು ಒಂಥರ ಮುಜುಗರಕ್ಕೆ ಗೊಂದಲಕ್ಕೆ ಕೂಡ ಈಡಾಯಿತು ಬಿಗ್ ಬಾಸ್ 10ರಲ್ಲಿ. ಹಾಗಾಗಿ ಒಂದು ವೇಳೆ ಈ ಬಾರಿನೂ ಕೂಡ ಅಂಥವರೇ ಅದೇ ರೀತಿಯವರೇ ಜಾಸ್ತಿ ಆಗ್ಬಿಡ್ತಾರೆ. ಈ ರೀತಿ ಹೆಣ್ಣನ್ನು ಕೀಟ್ಲೆ ಮಾಡೋದು, ಚುಡಾಯಿಸೋದು, ಲವ್ ಮಾಡ್ತಾಯಿದ್ದೀನಿ ಅಂತ ಹೇಳೋದು, ಅದೇ ರೀತಿಯವರು ಈ ಬಿಗ್ ಬಾಸ್ 11ಅಲ್ಲೂ ಕೂಡ ಜಾಸ್ತಿ ಆಗ್ಬಿಡ್ತಾರೆ. ಯಾಕೆಂದರೆ ಅಂಥವರೇ ಗೆದ್ದಿದ್ದಾರೆ ಅಲ್ವ 10ರಲ್ಲಿ, 11ಅಲ್ಲೂ ಕೂಡ ಹಂಗೆ ಗೆಲ್ತಾರೆ ಅಂದ್ಬಿಟ್ಟು ಈ ರೀತಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ಚಂದ್ರಪ್ರಭಾ ಆ್ಯಕ್ಚುಲಿ ಅವ್ರ ಕೈಲಿ ಸಾಧ್ಯ ಆಗಲ್ಲ, ಚಂದ್ರಪ್ರಭಾ ಅವ್ರ ಕೈಲಿ ಇದೆಲ್ಲ. ಯಾಕೆಂದರೆ ಹೆಂಡ್ತಿ ಇತ್ತೀಚೆಗೆ ಮದುವೆ ಆಗಿರೋದ್ರಿಂದ ಏನು ತಿಳ್ಕೊಳ್ತಾರೆ ಏನೋ ಅಂತ ಆ ರೀತಿ ಅವ್ರಿಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಅವ್ರು ಹೋದರೂ ಕೂಡ ಸ್ವಲ್ಪ ದಿನ ಇದ್ದು ಅಲ್ಲಿಂದ ವಾಪಸ್ ಬರಬೇಕಾಗತ್ತೆ ಅನ್ನೋದು ನನ್ನ ಒಂದು ದೃಷ್ಟಿಕೋನ. ನಿಮ್ಗೇನು ಅನ್ನಿಸ್ತಾ ಇದೆ ಕಮೆಂಟ್.